ಕಡಿಮೆ ಆತು ಕರೋನಾ, ಒಪ್ನಾತು ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನಾ. ಹೊರಗ ಬಾ ಏ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸು ಬಾ. ಸಾಕ್ ಸಾಕಾಗಿ ಹೋಗ್ಬಿಡ್ತು. ಮನ್ಯಾಗ ನೋಡಿದ್ರೆ ನನ್ನ ತಂದಿ ಕಾಟ, ಹಿಂದೆ ನೋಡಿದ್ರೆ ಹಂದಿ ಕಾಟ, ಇನ್ನು ರಸ್ತೆದಾಗ ಬಂದ್ರೆ ಈ ಮಂದಿ ಕಾಟ. ಹೆಣ್ಮಕ್ಳು ಹೆಂಗ ತಿರುಗಬೇಕನ್ನೋದು ಗೊತ್ತಾಗವಲ್ದು ನೋಡು. ಇವತ್ತು ಮಾತ್ರ ನಮ್ಮ ಅಪ್ಪನ ಮುಂದೆ ಹೇಳೇ ಬಿಡ್ತೀನಿ, ನಾನು ಮಾತ್ರ ಆ ಮೊಬೈಲ್ ಕಿರಣನ್ನ ಮದುವೆ ಆಗೋದಂತಂದು.
ರಾಮಕುಂಡಡ ಹನುಮಂತಣ್ಣ ಭವಿಷ್ಯ ಹೇಳ್ತೇನೆ ಕೇಳರಿ ಬಾಬು. ರಾಮಕುಂಡಡ ಹನುಮಂತಣ್ಣ ಭವಿಷ್ಯ ಹೇಳ್ತೇನೆ ಕೇಳರಿ ಬಾಬು. ಹಿಂದಾದದ್ದು ಈಗ ಹೇಳ್ತೀನಿ, ಮುಂದಾಗೋದು ಹೇಳ್ದ ಹೇಳ್ತೀನಿ. ಬುರ್ ಬುಷ್ ಬುರ್ ಬುಷ್.
ಯಾರಪ್ಪ ನೀನು?
ರಾಮಕುಂಡಡಿ, ನನ್ನ ವೇಷಭೂಷಣ ನೋಡಿದರೆ ಗೊತ್ತಾಗೋದಿಲ್ಲ ನಮ್ಮ ನಿನಗೆ. ನಾನು ತ್ರಿಕಾಲಜ್ಞಾನಿ, ರಾಮನ ಭಕ್ತ ರಾಮಕುಂಡ್ಲಿ. ಹಿಂದಾದದ್ದು ಈಗ ಹೇಳ್ತೀನಿ, ಮುಂದಾಗೋದನ್ನು ಈಗ ಹೇಳ್ತೀನಿ. ನೀವು ಹೂ ಅಂದ್ರ ನಿನ್ನ ಜಾತಕದಾಗ ಏನೈತಿ ಎಲ್ಲ ಭವಿಷ್ಯನ ಬಿಚ್ಚಿ ಹೇಳ್ತೀನಿ.
ಅಂದ್ರ ನೀನು ರಾಮಕುಂಡಡಿ ಅನ್ನಂಗಾತು. ಅಂದ್ರೆ ಭವಿಷ್ಯ ಹೇಳ್ತೀಯಾ? ಕರೆ ಕರೆ ಭವಿಷ್ಯ?
ಕರೆ ಹೇಳ್ತಿ ಅಂತ ಕೇಳ್ತೀಯಲ್ಲಮ್ಮ. ಈ ರಾಮಕುಂಡ್ಲೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇಡೀ ದೇಶನ ತಿರುಗೋದೀನಿ. ಅತಂತ್ರ ಇದ್ದವರಿಗೆ ಬೂದಿ ಊದಿ ನಿಜ ಭವಿಷ್ಯ ಹೇಳಿ ಅವರ ಬಾಳ ಬಂಗಾರ ಮಾಡಿ ಇಲ್ಲಿಗೆ ಬಂದೀನಿ. ನೀ ಹೂ ಅಂದ್ರ ಸಟ್ನ ಕೈ ಕೊಡು, ಕೈಲಾಸನ ನಿನ್ನ ಮುಂದೆ ತಂದು ನಿಲ್ಲಿಸಿ ಸಲೀಸಾಗಿ ನಿನ್ನ ಕೆಲಸ ಮಾಡಿಕೊಡ್ತೀನಿ.
ಹೌದಾ? ಹಂಗಾದ್ರೆ ಮೊದ್ಲು ಏನ್ ನನ್ನ ಭವಿಷ್ಯ ಹೇಳ್ತಿ ಹೇಳ, ಆಮೇಲೆ ದಕ್ಷಿಣ ಕೊಡ್ತೀನಿ.
ಮೊದಲು ಕೈ ಕೊಡು.
ಯಾವ ಕೈ ಕೊಡ್ಲಿ? ಇದಾ ಇದಾ?
ತೊಳ್ಕೊಳೋದು ಬೇಡ, ಉಣ್ಣೋದು ಕೊಡು. ಕರೆವಿದ್ರ ದಕ್ಷಿಣ ಕೊಡು, ಸುಳ್ಳಾದ್ರ ದಕ್ಷಿಣ ಬಿಡು.
ತಕ್ಕಳದ ಕೊಡ್ಲೆ? ತಗೋ. ಬಾಳ ಬಾಳ ಅದಾವ.
6 3 12 ಮೈನಸ್ 3. ಅಯ್ಯೋ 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 ಅಯ್ಯೋ, ಎಲ್ಲಿ ಬಿಡು. ಜೈ ಶ್ರೀರಾಮ್. ರಾಮನಂದುಡು ಹನುಮಂತಣ್ಣ, ರಾಮನ ಭಕ್ತ ಹನುಮಂತಣ್ಣ. ಭವಿಷ್ಯ ಕೇಳು ನೀನೇ ಜಾಣೆ, ನಾ ಸುಳ್ಳು ಹೇಳಿದ್ರ ನಮ್ಮನೆ ದೇವರಾಣಿ. ಈ ಊರಿಗೆಲ್ಲ ರೂಪದಲ್ಲಿ ನೀನೇ ಜಾಣೆ, ಕೋಪದಲ್ಲಿ ನಿನಗಿಲ್ಲ ತಾಳ್ಮೆ, ಬುದ್ಧಿಯಲ್ಲಿ ನೀ ಬಾಳ ಜಾಣ್ಮೆ.
ಏನಪ್ಪ ಇದು ನನ್ನ ಚರಿತ್ರೆ?
ಇಷ್ಟೇ ಯಾಕಮ್ಮ, ನೀನು ಗುಣದಲ್ಲಿ ಗುಣವಂತೆ, ಹಣದಲ್ಲಿ ಹಣವಂತೆ, ಮಾತಿನಲ್ಲಿ ಜಾಣವಂತೆ, ನಟನೆಯಲ್ಲಿ ಕಲಾವಂತೆ. ಆದ್ರ ನಿಮ್ಮಪ್ಪ ಒಂದು ದಿನಾನೂ ಅಂಜಿ ನಡೆದಾಕಿನ ಅಲ್ಲ, ಮತ್ತೊಬ್ಬರ ಕೈ ಹಿಡ್ದಾಕಿನೂ ಅಲ್ಲ. ನಿನ್ನ ತಂಟೆಕ ಯಾರ ಬಂದ್ರ ಅವ್ರನ್ನ ಸುಮ್ಮನೆ ಬಿಟ್ಟಾಕಿನೂ ಅಲ್ಲ. ಇದು ಖರೆ ಏನಮ್ಮ?
ಖರೆ ಖರೇನೆ ಐತಿ. ಇನ್ನು ಮುಂದಿಂದ ಏನಾಕೈತಿ ಅದನ್ನಾರ ಹೇಳಪ್ಪ.
ನೋಡಮ್ಮ, ನಿಮ್ಮದು ಸೂರ್ಯವಂಶದ ಸೂರ್ಯರ ಮನೆತನ. ಈ ಊರಿಗೆ ನಿಮ್ಮ ಅಪ್ಪಂದ ಹಿರಿಯತನ, ಅವ ಅಂದದ್ದ ಕಡೆತನ. ಅವನ ಮಗಳಾದ ನೀನು ಹುಲಿಯಾಗಿ ಹುಟ್ಟಿದಿ, ಹುಲಿಯಾಗಿ ಮೆರೆದಿದಿ. ಆದ್ರ ನಿನಗೆರಡು ಮಂಗ್ಯ ಹುಡುಗರು ಗಂಟು ಬಿದ್ದಾವ, ಇನ್ನೂ ನೀನವರ ಒಳಗ ಬಿದ್ದಿಲ್ಲ, ಲಗ್ನಂತೂ ಆಗೇ ಇಲ್ಲ. ಇದು ಖರೆ ಏನಮ್ಮ?
ಖರೆ ಖರೇನೆ ಐತಿ. ಹಂಗಾರೆ ನಾನು ಯಾರನ್ನ ಮಾಡ್ಕೊಳ್ಳಿ ಅನ್ನೋದು ಹೇಳೇ ಬಿಡ್ಲಾ?
ಆದ್ರ ನೀನು ಯಾರನ್ನ ಕೈ ಹಿಡಿತಿದಿ ಅದ್ರಾಗ?
ನಾನು ಆ ಮೊಬೈಲ್ ಕಿರಣನ್ ಮದ್ವೆ ಆಗ್ಬೇಕಂತ ಮಾಡಿ.
ಅಯ್ಯೋ ರಾಮ ರಾಮ ರಾಮ, ಎಲ್ಲ ಬುರ್ಬುಷ್ ಆಯ್ತಮ್ಮ, ಎಲ್ಲ ಬುರ್ಬುಷ್ ಆಯ್ತು. ನಿನ್ನ ಪ್ರೀತಿ ಎಲ್ಲ ನಾಶವಾಗಿ ಹೋಯ್ತು, ನಾಶವಾಗಿ ಹೋಯ್ತು.
ಏನಾತು? ಯಾಕೆ ನಾಶವಾಯ್ತು? ನನ್ನ ಪ್ರೀತಿ ಯಾಕೆ ನಾಶವಾಯ್ತು?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನೋಡಮ್ಮ, ನನ್ನ ಜ್ಯೋತಿಷ್ಯದ ಪ್ರಕಾರ ಅವನಿಗೆ ಕಸಬುರುಗಿ ಸುಳಿ ಐತಿ, ಮತ್ತೊಂದು ನಗಮುರುಕ ಸುಳಿ ಐತಿ.
ಆ ಹಾ, ಹಂಗಂದ್ರೆ ಏನು ಅರ್ಥ ಆಗ್ಲಿಲ್ಲ ನನಗ.
ನೋಡಮ್ಮ, ಕಸಬರಿಗೆ ಸುಳಿ ಅಂದ್ರ, ನಗಮುರುಕ ಸುಳಿ ಅಂದ್ರ ಆ ಹುಡುಗನ್ನ ಯಾರು ಲಗ್ನ ಆಗ್ತಾರ, ಲಗ್ನ ಆದ 3 ತಿಂಗಳಿಗೆ ಮಾಡ್ಕೊಂಡು ಹೆಂಡ್ತಿ ಗೊಟಕಂತಾಳ.
ಅಯ್ಯಯ್ಯೋ,
ಅಳಬೇಡ ಅಳಬೇಡ, ನಾನದನೇ ಅಳಬೇಡ, ನಾನದನೇ ಅಳಬೇಡ,
ಈಗ ಅವನು ಬಿಟ್ಟು ನಾನು ಯಾರನ್ನು ಮಾಡ್ಕೊಳ್ಳ? ಮುಂದೆ ಹೆಂಗ ನನಗತಿ?
ಚಿಂತೆ ಮಾಡಬೇಡಮ್ಮ, ನಾನದನೇ.
ಆ
ಅವನ ಆಸೆ ಬಿಟ್ಟು ಬಿಡು.
ನೀವದ್ರೆ?
ಅದ್ರಾಗ ಇನ್ನೊಬ್ಬ ಚಿಗುರುಮೀಸ ಹುಡುಗ ಹೆಗಲಿಗೆ ಬಾರ್ಕೋಲ್ ಹಾಕಿ ಹಂತಿ ಪದ ಹಾಡ್ಕೊಂತ ಬರ್ತಾನಲ್ಲ,
ಆ ಹಾ
ರೈತ ನಕ್ಕರ ಜಗವೆಲ್ಲ ಸಕ್ಕರೆ ಆಗುತ್ತ.
ಹಾ
ಅವನ ಮದುವೆ ಆಗ, ನಿನ್ನ ಬಾಳು ಹೂವಿನ ಹಂದ್ರ ಆಗುತ್ತ. ಸಟ್ನ ತಿಳ್ಕೊಂಡು ನನಗೆ ದಾರಿ ಬಿಡು.
ಹಂಗಾರ ನಾ ಅವನ್ನ ಮಾಡ್ಕೊಳ್ಳೆ? ಆತ್ ತಗೊಳ್ರಿ, ನೀವು ಮುಂದ್ ನಡ್ರಿ, ನಾನು ನೋಡ್ತೀನಿ ಯಾರು ಮಾಡ್ಕೋಬೇಕಂತ.
ನನ್ನ ದಕ್ಷಿಣ
ದಕ್ಷಿಣೆ ಕೊಡ್ತೀನಿ ತಗೊಳ್ರಿ ಒಳಗ.
ನಾ ಹೇಳಿದ ಹುಡುಗ ಇದ್ದಾನಲ್ಲ, ಬಹಳ ಲಕ್ಷಣ ಅದ, ನನಗೆ ಕೊಡೋ ಲಕ್ಷಣ. ನಾಳೆ ದಿನ ಎಲ್ಲಾ ಕೆಲಸ ನಡೆಯಲಿ. ಬುರ್ರ್ ಬುಷ್ ಬುರ್ರ್ ಬುಷ್.
ಏ ಯಾವ ರಾಮ್ಕೊಂಡಿಡಿ ಕೆಂಬರ್ಸಾಕತ್ತಾನ. ಈಗ ಏನು ಮಾಡಲಿ? ಇವನಿಗೆ ನಗಮುರುಕು ಸುಳಿ ಐತಂದ್ರೆ ನಾನು ಮಾತ್ರ ಅವನು ಮಾಡ್ಕೊಳ್ಳೋದು ಬೇಡ, ಹೆಂಗಾರ ಮಾಡಿ ಅವನ ಮಾಡ್ಕೋಬೇಕು.
ಏ ಏ ಶರು, ಏ ಶರು, ಎಲ್ಲಿ?
ಹಣ ಬಂತ, ಹಣ ಬಂತ, ಹಣ ಬಂತ.
ಯಾಕೆ ಯಾಕೆ ಅಲ್ಲ, ಎಲ್ಲಿ ಹೊಡಿಯ
ನೀ ದೂರ ಸರ್ದು ಮಾತಾಡು. ಏ ದೂರ ಸರಿ, ನೀ ಅಲ್ಲಿ ಹೋಗ, ಅಲ್ಲಿ ಹೋಗಿ ಒಳಗೆ ಹೋಗಿ ನೋಡು.
ಬಾರ್? ಯಾಕೆ
ಮುಟ್ಟಬೇಡ, ನಾನು ದೂರ ಸರ್ದು ಮಾತಾಡು.
ಯಾಕ ಹಿಂಗ್ಯಾಕೆ ಮಾಡಕತ್ತಿ ಇವತ್ತು ನೀನು? ಏನಾಗೈತಿ ನಿನಗೆ?
ನಿನಗ ನಗಮುರುಕು ಸುಳಿ ಐತಂತ.
ಆ ನನಗ ನಗುಮುರುಗ್ ಸುಳಿ ಐತೆ?
ಹ್ಮ್ ಹ್ಮ್
ಯಾಕ ಯಾರು ಯಾವ ಹೇಳ್ದವ?
ಬೇರೆ ಯಾರಂದಾರ? ಭಗವಾನ್ ಬಂದಂಗ, ದೇವರು ಬಂದಂಗ ಈಗ ಬಂದಿದ್ರೆ ರಾಮ ಕುಂಡಡಿ ಅವ್ರು ಹೇಳಿ ಹೋದ್ರು.
ಅಲ್ಲ ನನ್ ಚೆಲುವೆ,
ಹಾ ಇಲ್ಲ ಹೋಗ್ಯಾರ. ನಿನಗ ನಗಮುರ್ಕಿ ಕಸಬುರ್ಕಿ ಎಲ್ಲ ಸುಳಿ ಐತಂತ. ನಿನ್ನನ್ನೇನಾರ ಮದುವೆ ಆದ್ರ 4 ತಿಂಗಳ ಹೆಂಡ್ತಿ ಗೊಟಕ್ ಅಂತಾಳ. ನಾನು ಮಾತ್ರ ನಿನ್ನ ಮದುವೆ ಆಗಂಗಿಲ್ಲ, ನನ್ನ ಮುಟ್ಟಕ ಹೋಗ್ಬೇಡ ನೀ.
ಅಲ್ಲ ಇದಲ್ದ ಮತ್ತೆ ಏನೇನು ಹೇಳೋದವ?
ಎಲ್ಲ ಅಂದ 4 ತಿಂಗಳು ಸಾಯ್ತೀನಿ ಅಂತ, ಅದಕ್ಕೆ ನಾನು ನಿನ್ನ ಮದುವೆ ಆಗಲ್ಲ ಅಂತ ಬೊಗಳದೆ. ಈಗ
ಎಲ್ಲ ಮೋಸಗಾರ ನನ್ನ ಮಗನ, ಏನು ಬಿಗ್ತಾ ಬಿಗದೋದಿಲಿ ಇವಳು ಹೆಡಕಿ ಅಂತಾನೆ. ಅಲ್ಲ ಇದನ್ನೆಲ್ಲ ಹೇಳ್ದವ ಯಾರು ಇರ್ಬೇಕು ಅಂತಾನೆ. ಯಪ್ಪ ನಿನ್ನ ಕಾಲರ ಬೀಳ್ತಾನಲ್ಲೋ, ನಿನಗೆ ಕರುಣ ರಹಿತ ಇಲ್ಲ ಅಂತಾನೆ. ಏ ಶಾರು, ಅವನ ಮಾತು ನಂಬಡ.
ನಂಬದ ಗಿಂಬದಲ್ಲ, ನೀ ನನ್ನ ಮಾತ್ರ ಮುಟ್ಟಕ ಹೋಗ್ಬೇಡ ನೀ. ನಡಿ.
ಏ ಎತ್ಲ ಹೋದವ, ಎತ್ಲ ಹೋದವ ರಾಮ್ ಕುಂಡ್ಲೆ.
ಇತ್ಲಾಗ ಹೋದ ನೋಡು ಗುಡ್ಡದ ಕಡೆ.
ಏ ಶಾರು, ಇಲ್ಲೇನಿಲ್ಲ ಹಂಗಾರ, ಅವ್ನು ಹಿಡ್ಕೊಂಡು ಇಲ್ಲಿಗೆ ಬರ್ತಾನೆ.
ಹ್ಮ್ ಹ್ಮ್
ನನಗೆ ಯಾವ ಸುಳ್ಳು ಐತಿ ಅನ್ನೋದು ಅವ್ನು ತೋರಿಸೇ ಹೋಗ್ಬೇಕೀಗ.
ಆತ್ ಆತ್ ಹೋಗು.
ಇಲ್ಲೇ ಇರ್ತೀವಲ್ಲ, ಬಂದ್ ತಡಿ ಹಂಗಾರ.
ಹೋಗಿ ಬರ್ತಾನವ ಇನ್ನ.
ಯಬ್ಬ ಬಚಾವಾದರಿಪ್ಪ. ಹೆಂಗಾರ ಮಾಡಿ ಅರುಣನ್ನ ಕೈ ಹಿಡಿದು ಮದುವೆ ಆಗ್ಬೇಕಂತ ಅವನ ಮಸ್ಕ ಹೊಡೆಯಬೇಕಿವತ್ತು.
ಅಳಬ್ಯಾಡ್ಕಣೆ ಸೊಮ್ಕೇರೆ ನನ್ನ ಮುದ್ದಿನ ರಾಣಿ, ಅಳಬ್ಯಾಡ್ಕಣೆ ಸೊಮ್ಕೇರೆ, ಅಳಬ್ಯಾಡ್ಕಣೆ ಸೊಮ್ಕೇರೆ ನನ್ನ ಮುದ್ದಿ ರಾಣಿ, ಅಳಬ್ಯಾಡ್ಕಣೆ ಸೊಮ್ಕೇರೆ. ಯಾಕ ಯಾಕೆ ಶಾರು, ಯಾಕೆ ಹೆಣ್ಣಾಗಿ ಹುಟ್ಟಬಾರ್ದು ಈ ಲೋಕದಾಗ? ಹೆಣ್ಣು ಜಗದ ಕಣ್ಣು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗದ ತೊಟ್ಟಿಲು. ನಿಮ್ಮಂಥವ್ರ ಹೆಣ್ಣಿನಿಂದಲೇ ನಮ್ಮಂಥವ್ರ ಜೀವನ. ಆ ಇರ್ಲಿ, ಆ ಕಿರಣ ಏನಾದ್ರೂ ಬಂದದ್ದೇನ ಇಲ್ಲಿಗೆ?
ಅವನ ಸುದ್ದಿ ಮಾತ್ರ ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡಿ, ನನಗೆ ಮಾತ್ರ not touch me. ಈಗವ
ಯಾಕ ಅವನು ಸುದ್ದಿ ತೆಗಿಬೇಡ ಅಂತ ಯಾಕೆ ನಗತ್ತಿ?
ಅಯ್ಯಯ್ಯೋ, ರಾಮ್ ಕುಂಡಡಿ ಬಂದಿದ್ರು, ಅವನಿಗೇನ ನಗುಮುರುಕು ಸುಳಿ ಐತಂತ.
ಶಾರ, ಈ ಮಾತು ಕರೆನ ಐತ್ ನೋಡ್ಲೆ. ಯಾಕಂದ್ರ ಹಿಂದ ನಮ್ಮ ಮನ್ಯಾಗ ಒಂದು ನಗಮುರು ಸುಳಿ ಎತ್ತಿತ್ತ, ಅದ್ರ ಜೊತೆಗೆ ಯಾವ ಎತ್ತ ಹಾಕಿದ್ರು ಅದು ಇರಲಿಲ್ಲ. ಅದ್ರ ಜೊತೆ ಹಾಕಿದ ಕೂಡಲೇ ಮಟಾಶ್.
ಹೌದಾ?
ಹಾಂ,
ಅದಕ್ಕ ಅವನು ಕಟ್ಕೊಂಡ್ರೆ ನಾ ಸಾಯ್ತೀನಿ ಅಂತಂದ ಅವ್ರು ಹೇಳೋದ್ರ. ಅದಕ್ಕ ಎಲ್ಲ ಮರೆತು
ನಿನ್ ಕೂಡ ಬೆರ್ತ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಡು. ಸಟ್ನ ನಿನ್ನ ಕೊಲಾರಿ ಬಂಡಿಗೆ ನನ್ನ ಕಿಲಾರಿ ಹೊರಿ ಹೂಡಿ ಈ ನಾಡ ಸುಸ್ಕೊಂಡು ಬರ್ತೀನಾ?
ಹೌದೇನೋ ನನ್ನ ರಾಜ?
ಹೌದು.
ಮತ್ತ್ಯಾಕ ನಿನ್ನ ಕೈ ಹಿಡಿದು ನಾನು ನಿನ್ನ ಕಟ್ಕೋತೀನಿ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ಹರಿಯದ ಹುಡುಗಿ ಹಿತ್ತಲದಾಗ ಅಡನು ಚಿನಿಪಾನ. ಹರಿಯದ ಹುಡುಗಿ ಹಿತ್ತಲದಾಗ ಅಡನು ಚಿನಿಪಾನ. ತಂಡಿ ತಿಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ಹರಿಯದ ಹುಡುಗಿ ಹಿತ್ತಲದಾಗ ಅಡನು ಚಿನಿಪಾನ. ನೀ ಬಡಕ ಇದ್ದರ ಬಾಳದು ಎಕಡಕ ಹರಸತಿ ಹೆಡಕ. ನೀ ಬಡಕ ಇದ್ದರ ಬಾಳದು ಎಕಡಕ ಹರಸತಿ ಹೆಡಕ. ತಗದ ಬರ್ತೇನಿ ನಿಮ್ಮನೆಯ ಚಿಲಕ, ನಿಮ್ಮಪ್ಪ ಬಾಳ ಕುಡಕ. ನೀ ಬಡಕ ಇದ್ದರ ಅಳತಿ ಕಡಕ ಹರಸತಿ ಹೆಡಕ. ತಗದ ಬರ್ತೇನಿ ನಿಮ್ಮನೆಯ ಚಿಲಕ, ನಿಮ್ಮಪ್ಪ ಬಾಳ ಕುಡಕ. ನೋಡನ ಬರುವುದಕ್ಕ ತಗೊಂಡ ಇಟ್ಟಾನಂತೇನಿ, ತಗೊಂಡ ಇಟ್ಟಾನಂತೇನಿ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ಹರಿಯದ ಹುಡುಗಿ ಹಿತ್ತಲದಾಗ ಅಡನು ಚಿನಿಪನ.
ಬಾ ಬಾ ಹೌದಲೆ ಮಗಳ. ಆ ಬಾಪರೆ ಮಗಳ, ಬಲೆ ಕುಸ್ತಿ ಒಗದಿ ಬಿಡಲೇ ಕೊಟ್ಟಾಗ. ಆ ಬಲೆ ಕುಸ್ತಿ ಒಗದಿಲ್ಲ ಕೊಟ್ಟಾಗ. ಆ ಮಗಳ, ಏ ನಾನು ಇನ್ನವನ ಈಗ ಆತನವ ಈ ಮಗನ ಕೊಟ್ಟ ದೋಸ್ತಿ. ಆ ಈ ಮಗನ ಕೊಟ್ಟ ಈಗ ಆತನ ದೋಸ್ತಿ. ನಾ ನೀನು ನಾನು ಆ ಕಿರಣ ಕೈ ಹಿಡ್ಕಂಡ ಹೇಳ್ದಾಗ ಯಾಕೆ ನಕ್ ನಕ್ 36 ಕಿಸ್ತಿ?
ಟೈಮ್ ಸರಳ ಇರ್ಲಿಕ್ಕಂದ್ರ.
ಸರಿ, ನೀನ್ ನಡಿ ಮುಂದೆ. ಯಪ್ಪ, ಅವನ್ ಸುದ್ದಿ ಮಾತ್ರ ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ.
ಆ ಮಗನ್ ಕೊಟ್ಟ ಹರಿತನವಾ ನಿನ್ನ ದೋಸ್ತಿ.
ಹೌದು.
ಮುತಾಲಿಕ್ರ ಟೈಮ್ ಸರಳ ಇರ್ಲಿಕ್ಕ ಅಂದ್ರ ಕೆಟ್ಟ ಗಾಡಿ ರಿಪೇರಿ ಬರ್ತಾವ್ರಿ ಮೇಸ್ತ್ರಿ. ಚದಿ ಅರಸ ದಾಮ್ ಗೋಪಾಲನ್ ಮಗ ಶಿಶುಪಾಲ, ಅವ ಹುಟ್ಟುವಾಗ ಅವನಿಗೆ 4 ಕೈ ಇದ್ವು, 3 ಕಣ್ಣಿದ್ವು. ಇವನ್ ನೋಡಿ ಎಲ್ಲರೂ ಹೆದರಿದ್ರು. ಆಗ ಶ್ರೀಕೃಷ್ಣ ಬಂದ ಅವನು ಎತ್ಕೊಂಡಾಗ ಹೆಚ್ಚಿನ ಕೈ ಹೆಚ್ಚಿನ ಕಣ್ಣು ತಾವ ಉದುರಿ ಬಿದ್ವು. ಮುಂದೆ ಅವನ ಚಕ್ರಕ್ಕ ಅವನ ಬಲಿಯಾದ. ಹಿಂಗ ಹಣೆ ಬಾರಿ ಇದ್ರಿ ಯಾರೇನು ಮಾಡೋದೈತ್ರಿ?
ಹೌದಪ್ಪ ಮಗನ, ಹೆಂಗೋ ನಿಂಗ ಶ್ರೀಕೃಷ್ಣ ಅತ್ತಿ ಮಗ ಶಿಶುಪಾಲನ್ ಕತಿ ಗೊತ್ತೈತಿ ನಂಗಾತ. ಲೇ ಲೇ ಮಹಾಭಾರತ ತುನಿಕಿನ ಪೆತ್ಕ ಅವನ್ ಬಿಟ್ಟ ದೂರ ನಿಂದ್ರಲೇ ಮಗನ.
ನೀ ದೂರ ಸರಿ. ಕೃಷ್ಣನ ಮಗ ಅಂತ ನೆನ್ನೆ ನೋಡ್ದೆ ನಾನು, ಯಾವಕ್ಕಿ ಜೊತೆ ಭಾಳ ಚಂದ ಕುಣಿಯಾಕತ್ತಿದ್ದಿ, ಮತ್ತ ಅವನಿಗೆ ಹೇಳ್ತೀಯಲ್ಲ.
ನೀ ಯಾವ ಬಂದಿದ್ದೇವ ಬರೋದ ಇವತ್ತು ನೀನ್ ರಾತ್ರಿ ಬಂದಿ ಬೆಳಿಗ್ಗೆ.
ನಾ ನೋಡ್ದೆ ಎಲ್ಲ ಹಿಣಿಕೆ ಹಾಕಿ ಒಟ್ಟು ಹುಡುಗಿಯಾರ ಕಂಡ್ರೆ ಸಾಕು ಹಂಗ ಕುಣ್ಕೊಂತ ಕುಂದಿರ್ತಿ. ಆ ಧಣಿಯರ್ ಸವಾಸ ಬಿಡು ನೀನು, ಅವಾಗ ಉದ್ಧಾರ ಹಾಕಿ ನಿಮ್ಮವನ ಒಯ್ದಂದ.
ಏ
ಯಪ್ಪ, ನಾನು ಅವನ್ನ ಮದ್ವೆ ಆಗ್ತೀನಿ, ಅವನ ಜೊತೆನ ಮದ್ವೆ ಮಾಡಿಸ.
ಆ ಮದ್ವಿ ಅಂದ್ರ ಗೊಂಬೆ ಹಚ್ಚೇನ ನಿನ್ನವನ ದಿವ್ಸ ಒಬ್ಬೊಬ್ರನ್ನ ಬೇಡಾಕ. ಇವನ್ ಬಿಡು ನೀ, ಇವನ್ ಬಿಡು ನೀನ.
ದಿವಸ ಒಬ್ಬೊಬ್ರು ಬೇಡ, ಇವ ಒಬ್ಬನೇ ಸಾಕು.
ಇವನ್ ಸಲಿಗೆ ಬಿಟ್ಟ ನೀನು ಬೇಕಂದ್ರ 60 ಹಳ್ಳಿ ಅರ್ಸನ್ ತರ್ತಾನೆ. ನೀ ಈಗ ಹೂ ಅಂದ್ರ 1000 ಹಳ್ಳಿ ಸರ್ದಾರನ್ ತರ್ಸ್ತಾನೆ. ಯಾಕಂದ್ರ ನಿನ್ನ ನಾನು ಉತ್ತಮನ ಮರೆತವನ ಕೊಡ್ಬೇಕು ಅಂತ ನನ್ನ ಹೆತ್ತವರ ಕನಸೈತಿ. ಬಿಟ್ಟು ಬಾ ಇವನ್ನ, ಬಿಟ್ಟು ಬಾ, ಬಿಟ್ಟು ಬಾ. ಜನ ಮೆಚ್ಚಿನ ಜಮೀನ್ದಾರನ್ ತಂದು ಮದುವೆ ಮಾಡ್ತಾನೆ ಮಗಳ.
ಮಾವ ಈಕಿ ಪಸಂದ್ ಆಗ್ಯಾಳ, ಇಂಥ ಕೆಟ್ಟ ಬುದ್ಧಿ ಯಾಕೆ ಬಂತ ನಿನಗ?
ಲೇ ಮಗನ, ನಾ ಯಾರು ನಾ ಯಾರಂತ ತಿಳಿದಿಲೇ?
ಇವರಪ್ಪ
ಕಾಲು ಕೆದರಿದ ಹುಲಿ, ಕೆರಳಿದ್ರ ಗಂಡು ಹುಲಿ ಅಂದಂಗ ನನಗೆ ಬಂದಿಲ್ಲೋ ನಿದ್ದಿ. ನನ್ನ ಮಗಳ ಗಂಡ ಯಾರಂತ ನಾಳೆಗೆ ಮಾಡ್ತೀನಿ ಸುದ್ದಿ. ನನಗೆ ಹೇಳಕ್ ಬರಬಾಡ್ಲಿ ತಿದ್ದಿ. ಆ ಸಿಡಿದೇವ್ದೇವ್ರ ಶಿಕ್ಷೆ ಐತಿ, ನನಗೆ ಸಿಡಿದಿದ್ದೇವ್ರ ಶಿವಶಕ್ತಿ ಐತಿ ಬುದ್ಧಿ. ಲೇ ಮಗನ, ತಿನ್ಬಾಡ ನೀ ರಾಗಿ ಮುದ್ದೆ. ಏ ಮಗಳ, ಸಟ್ನ ಸಟ್ನ ಹೋಗನ್ ಬಾ.
ಯಪ್ಪ, ನಂಗೆ ಇವನ ಬೇಕು.
ನೋಡ್ದೆ.
ನಿನ್ನವನದ ನಾನ್ದ ಬರ್ತಾನ ಬಡ್ದೆ ಅಂದ್ರ ಹಾಕ್ತಿದ್ದಿ ನೀನು ಧರ್ಮದ ಕಣ್ಣೀರು. ಸುಮ್ಮನ ಹತ್ತತ್ ಸಾಯ್ಬೇಡ. ನಡಿ ನಡಿ ಹೋಗೋಣ, ಹೋಗೋಣ ನಡಿ, ಹೋಗೋಣ ನಡಿ, ಇಲ್ಲೇ ಮಾಡ.
ಬ್ಯಾಡ, ನಾ ಬರಂಗಿಲ್ಲ, ನಾ ಬರಂಗಿಲ್ಲ. ನಾ ಇನ್ನು ಬರ್ಲಾ? ಮದ್ವೆಯ ವಯಸ್ಸು ನೂರಾರು ಕನಸು, ಕಣ್ತುಂಬ ನೂರಾರು ಕನಸು, ನೀನಿಟ್ಟ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಗಿ ನೂರಾಯಿಸು.
ತನ್ನನ್ನಾನ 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 ನಾನ, ತನ್ನನ್ನಾನ ತನ್ನನ್ನಾನ ತನ್ನನ್ನಾನ.
ಎಲ್ಲ ನಿನ್ನ ಮುದಿಯ ಎಲ್ಲ ಹಾ ಮಾಡಿಬಿಟ್ಟಲ್ಲಪ್ಪ. ಇರ್ಲಿ, ನನ್ನ ರಾಮ್ ಕೊಂಡ್ಲೆ ಪ್ಲಾನ್ ನಿನ್ನ ಮಗಳ ತಲೆಯಾಗೈತಿ ಅಂದ್ರೆ ಸಾಕ. ನಾನು ನಾಳೆ ಆಗ್ತೀನಿ ಲೇ ನಿನ್ನ ಧರ್ಮ ತುಂಬಿದ ಮನೆಗೆ ಜನ ಮೆಚ್ಚಿದ ನಾಯಕ.